ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿನ ಬಾಣಂತಿಯರೇ ಹುಷಾರ್ ಹುಷಾರ್. ಅಪ್ಪಿತಪ್ಪಿ ರಾತ್ರಿ ಮೈ ಮರೆತರೆ ನಿಮ್ಮ ಹಸುಗೂಸು ಗಾಯಬ್. ರಾತ್ರೋರಾತ್ರಿ ರಿಮ್ಸ್ ಆಸ್ಪತ್ರೆಯಲ್ಲಿ ಆತಂಕ ಮೂಡಿಸಿದ ಸೀರೆಯುಟ್ಟ ವ್ಯಕ್ತಿಯ ಓಡಾಟ. ಹಸುಗೂಸು ಕಳ್ಳತನ ಜಾಲದ ಶಂಕೆ. ಈ ಹಿನ್ನೆಲೆ ಸೀರೆಯುಟ್ಟ ವ್ಯಕ್ತಿಯನ್ನ ಲಾಕ್ ಮಾಡಿದ ಸ್ಥಳೀಯರು. ರಾಯಚೂರು ನಗರದ ರಿಮ್ಸ್ ಆಸ್ಪತ್ರೆಯಲ್ಲಿ ಘಟನೆ. ನಗರದ ಮಾರ್ಕೆಟ್ ಯಾರ್ಡ್ ಪೊಲೀಸರಿಂದ ಶಂಕಿತ ವ್ಯಕ್ತಿ ಬಂಧನ. ಮೂವತ್ತೆರಡು ವರ್ಷದ ಶರಣಪ್ಪ ಬಂಧಿತ ವ್ಯಕ್ತಿ. ಸೀರೆಯುಟ್ಟು ರಿಮ್ಸ್ ಆಸ್ಪತ್ರೆ ಎಮರ್ಜೆನ್ಸಿಯಿಂದ ಒಳ ಹೋಗುತ್ತಿದ್ದ ಶರಣಪ್ಪ. ಈ ವೇಳೆ ಯಾವ ವಾರ್ಡ್ ಹೋಗ್ಬೇಕು, ಭೇಟಿಯಾಗಲು ಬಂದಿರೋ ರೋಗಿಯ ಹೆಸರೇನು ಅಂತ ಕೇಳಿದ್ದ ಸ್ಥಳೀಯರು. ಆಗ ಏನೇನೋ ಹೇಳಿ ತಪ್ಪಿಸಿಕೊಳ್ಳೋ ಯತ್ನ. ಆಗ ಶರಣಪ್ಪನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಸ್ಥಳೀಯರು. ಖಾಕಿ ವಿಚಾರಣೆ ವೇಳೆ ಮಂಗಳಮುಖಿ ಅಂತ ಹೇಳಿಕೊಂಡಿರೋ ಶರಣಪ್ಪ ರಿಮ್ಸ್ ಆಸ್ಪತ್ರೆಯಲ್ಲಿ ಮಲಗಲು ಹೋಗಿದ್ದೆ ಅಂತ ಹೇಳಿಕೆ. ಆತನ ಮೇಲೆ ಅನುಮಾನ ಹಿನ್ನೆಲೆ ಶರಣಪ್ಪನನ್ನ ಬಂಧಿಸಿದ ಮಾರ್ಕೆಟ್ ಯಾರ್ಡ್ ಪೊಲೀಸರು. ವರದಿ ಗಾರಲದಿನ್ನಿ ವೀರನಗೌಡ.
ಅದೇ ಏನಾರಾಮಿಲ್ಲ, ಏನಾಗ್ಯದ?
ಹೆಸರು ಹೆಸರು ಕೇಳಿ.
ಹಾಂ, ಅದೇ ಪೇಷಂಟ್ನ ತೋರಿಸು. ನಿನ್ನ I D card ಕೊಡು ನಿಂದ.
ಇಲ್ಲ ಮಕ್ಕಳ ಬಂದೆ ಇಲ್ಲ.
ಮತ್ತೆ ಯಾತಕ್ಕೆ ಬಂದೆ ನೀನು?
ಇಲ್ಲ ಮಕ್ಕಳ ನೀನು ಇಲ್ಲೇ ಬರ್ತಾ.
ಹಲೋ, ನಿಂದು ಏನು I D card ಏನಿಲ್ಲ?
ಎಲ್ಲ ನೀನು ಇಲ್ಲೇ ನೀನು ಇಲ್ಲೇ ಬರ್ತಾ ಇದೆ. ನೀನು ಇಲ್ಲೇ ಬರ್ತಾ ಇದೆ.
ಆಧಾರ್ ಕಾರ್ಡ್ ಇಲ್ಲ ಅಲ್ಲಂಗೆ ಆಧಾರ್ ಕಾರ್ಡ್ ಇಲ್ಲ.
ಇಲ್ಲ ಅಣ್ಣ, ಇಲ್ಲೇ ಬಂದೆ.
ಅಲ್ಲ, ಆಧಾರ್ ಕಾರ್ಡ್ ಇಟ್ಕೊಂಬಂದ್ರೆ ಇಂಥ ಇಂಥ ಊರಂತ ಗೊತ್ತಾಗುತ್ತಲ್ಲ. ಅವರೆಲ್ಲ ಕೇಳಕತ್ತಾರೆ ಹೋಗಿ.
ಇಲ್ಲೇ ಬರ್ತಾ ನೀನೇ. ನಾನು
ಹಾಂ, ಯಾವ ಊರು ನಿಮ್ಮದು? ದೇವದುರ್ಗ. ದೇವದುರ್ಗ ಬಗಲಾಗ ಯಾವ ಊರು?
ಇಲ್ಲ, ಹಳ್ಳಿ.
ಅಲ್ಲಿ ಯಾವ
ಚಿಂಗಿ.
ಚಿಂಗಿ.
ಹ್ಞೂ.
ಆ ಚಿಂಗಿ ಅಂದ್ರೆ ದೇವದುರ್ಗನೇ.
ಇಲ್ಲ ಇಲ್ಲ, ಆಗ್ಬೇಕು ಸರ್, ಇದು ಆಗ್ಬೇಕಿದೆ ಅಂತ ಆಗ್ಬೇಕು ಸರ್, ಇದು ಆಗ್ಬೇಕು. ಇಂಥವ್ರು ನಮ್ಗೆ ಬೇಕಂದ್ರೆ ಇದು ಆಗ್ಬೇಕು ಇದು.
ಯಾರು ಬರಕ್ ಹೋಗ್ಬೇಡ್ರಮ್ಮ, ಬೇಡ.
Okay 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 sir, ಮಾತಾಡ್ರಿ ಸರ್.
ಮಾತಾಡ್ತಾರೆ ಫಸ್ಟ್. ಮಾತಾಡಿದ್ಮೇಲೆ.
ನಾನು ಏನು ಬೇಕಂದ್ರೆ ಡ್ಯಾಡಿ ನೀವು ಲೋಪಲ ಬಾ.